ಅಯ್ಯಪ್ಪ ಸನ್ನಿಧಿ ಕಟ್ಟಲು ಭೂದಾನ ಮಾಡಿದ ವೀರಾಪುರ ಕುಟುಂಬಸ್ಥರು. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದ ಹೊರವಲಯದಲ್ಲಿರುವ ಶ್ರೀ ಪತ್ರೇಶ್ವರ ದೇವಸ್ಥಾನದ ಪಕ್ಕದಲ್ಲಿ ದ್ಯಾಮಣ್ಣ ವೀರಾಪುರ್ ಕುಟುಂಬಸ್ಥರಿಗೆ ಸೇರಿದ 5 ಎಕರೆ ಜಮೀನಿದ್ದು, ಈ ಜಮೀನಿನಲ್ಲಿ ದಿವಂಗತ ಶಾಂತವ್ವ ಗಂಡ ಶಂಭಣ್ಣ ವೀರಾಪುರ್ ಇವರ ಸ್ಮರಣಾರ್ಥಕವಾಗಿ ಈ ಕುಟುಂಬಸ್ಥರು ಭಕ್ತಿಪೂರ್ವಕವಾಗಿ ಶ್ರೀ ಅಯ್ಯಪ್ಪ ಸ್ವಾಮಿಯ ಸನ್ನಿಧಿ ಕಟ್ಟಲು 1 ಗುಂಟೆ ಜಮೀನನ್ನು ದಾನವಾಗಿ ನೀಡಿದ್ದಾರೆ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಅಂದಪ್ಪ ರುದ್ರಪ್ಪ ಕೋಳೂರು ಇವರು ಮಾತನಾಡಿ ಜಮೀನು ದಾನ ಮಾಡಿದ ಕುಟುಂಬಸ್ಥರಿಗೆ ಅಭಿನಂದನೆ ತಿಳಿಸಿದರು. ಈ ವೇಳೆಯಲ್ಲಿ ಈ ಹಿಂದೆ ದಿವಂಗತ ಶಾಂತ ವೀರಾಪುರ್ ಇವರು ಅಯ್ಯಪ್ಪ ಸ್ವಾಮಿಯ ಸನ್ನಿಧಿ ಕಟ್ಟಲು 1 ಗುಂಟೆ ಜಾಗ ಕೊಡಲು ಹೇಳಿದರು. ಇವರು ತೀರಿ ಹೋದ ಬಳಿಕ ತಾಯಿ ನುಡಿದಂತೆ ನಡೆದ ಮಕ್ಕಳಾದ ದ್ಯಾಮಣ್ಣ ವೀರಾಪುರ್, ಪತ್ರಪ್ಪ ವೀರಾಪುರ್, ಬಸವರಾಜ್ ವೀರಾಪುರ್ ಈ ಕುಟುಂಬಸ್ಥರು ಮನೆಯಲ್ಲಿ ಚರ್ಚಿಸಿ 5 ಎಕರೆ ಜಮೀನಿನಲ್ಲಿ ಶ್ರೀ ಅಯ್ಯಪ್ಪ ಸ್ವಾಮಿಯ ಸನ್ನಿಧಿ ಕಟ್ಟಲು 1 ಗುಂಟೆ ಜಮೀನನ್ನು ಭೂದಾನವಾಗಿ ನೀಡಿದ್ದೇವೆ ಎಂದು ದ್ಯಾಮಣ್ಣ ವೀರಾಪುರ್ ಇವರು ಯರೇಹಂಚಿನಾಳ ಗ್ರಾಮದಲ್ಲಿ ಮಾತನಾಡಿ ತಿಳಿಸಿದರು. ಈ ಸಂದರ್ಭದಲ್ಲಿ ಅಯ್ಯಪ್ಪ ಸ್ವಾಮಿಯ ಗುರುಸ್ವಾಮಿ ಈಶಪ್ಪ ಗುರುಸ್ವಾಮಿ, ಅಯ್ಯಪ್ಪ ಸ್ವಾಮಿ ಭಕ್ತರಾದ ಶ್ರೀಧರ ಸ್ವಾಮಿ, ಅಜ್ಜಪ್ಪ ಸ್ವಾಮಿ, ಮುದ್ದಣ್ಣ ನಾಗರಡಿ ಇತರರು ಪಾಲ್ಗೊಂಡಿದ್ದರು. ಈ ಜಮೀನು ಕೊಟ್ಟ ಕುಟುಂಬಸ್ಥರಿಗೆ ಅಭಿನಂದನೆಯನ್ನು ಸಲ್ಲಿಸಿದರು. ವರದಿ ದೇವರಾಜ್ ಹನುಮಪ್ಪ ಮಡಿವಾಳ, news 43 India, Kukanur.
ನಮ್ಮ ತಾಯಿಯವರಾದ ಶಾಂತವ್ವ ಗಂಡ ಶಂಭಣ್ಣ ವೀರಾಪುರ ಇವರು ನಮ್ಮ ತಾಯಿಯವರು ಅಯ್ಯಪ್ಪ ಸ್ವಾಮಿ ಗುಡಿಗೆ ಹೊಲ ಕೊಡ್ತೀವಿ ಅಂತ ಹೇಳಿದ್ರು. ಗುಡಿ ಕಟ್ಸಕ್ಕೆ 1 ಗುಂಟೆ ಹೊಲ ಅವ್ರಿಗೆ ಅಯ್ಯಪ್ಪ ಸ್ವಾಮಿ ಗುಡಿ ಕಟ್ಸಕ್ಕೆ ನಮ್ಮ ತಾಯಿ ಹೇಳಿದ ಪ್ರಕಾರ ನಾವು ಕೊಟ್ಟಿರ್ತೇವೆ ಒಂದು ಗುಂಟೆ ಏನ್ರಿ. ಆಮೇಲೆ ಪತ್ರಿಗಿಡದ ಹೊಲದಾಗ ಅಲ್ಲೇ ದೇವಸ್ಥಾನದಾಗ ಕೊಟ್ಟಿವಿ ರೀ. ಪತ್ರಿಗಿಡಕ್ಕೆ ದೇವಸ್ಥಾನಕ್ಕೆ ಹಚ್ಚಿ, ಪತ್ರಿಗಿಡ ದೇವಸ್ಥಾನಕ್ಕೆ ಹಚ್ಚಿ 1 ಗುಂಟೆ ಹೊಲ ಅವ್ರಿಗೆ ಗುಡಿ ಕಟ್ಸ್ಲಕ್ಕ ಕೊಟ್ಟಿದ್ದೇವೆ. ನಮ್ಮ ಅಣ್ಣ ತಮ್ಮಗಳು ಎಲ್ಲರೂ ಸೇರಿ, ನಮ್ಮ ಅಕ್ಕಾರು ಸೇರಿ ಎಲ್ಲ ಮಾತಾಡ್ಕೊಂಡು ಎಲ್ಲರೂ ಸೇರಿಸಿ ಅದು ಒಂದು ಗುಂಟೆ ಹೊಲ ಅಯ್ಯಪ್ಪ ಸ್ವಾಮಿ ಗುಡಿಗೆ ನಮ್ಮ ತಾಯಿಯ ನೆನಪಿಗಾಗಿ ಅದನ್ನು ಕೊಟ್ಟಿರ್ತೇವೆ. ದ್ಯಾಮಣ್ಣ ಶಂಭಣ್ಣ ವೀರಾಪುರ, ಊರು ಯರೇಹಂಚಿನಾಳ.
ಅಯ್ಯಪ್ಪ ಈಶ್ವರ ಸ್ವಾಮಿಯ ಇದು 17ನೇ ವರ್ಷದ ಒಂದು ಪುಣ್ಯದ ಫಲವಾಗಿ ನಮ್ಮ ಯರೇಹಂಚಿನಾಳ ಗ್ರಾಮದಲ್ಲಿ ಒಂದು ಅಯ್ಯಪ್ಪ ಸ್ವಾಮಿಯ ದೇವಸ್ಥಾನವನ್ನು ನಿರ್ಮಿಸುವುದಕ್ಕೋಸ್ಕರವಾಗಿ ದಿವಂಗತ ಶ್ರೀಮತಿ ಶಾಂತಮ್ಮ ವೀರಾಪುರ ಇವರ ಸವಿನೆನಪಿಗಾಗಿ ಅವರ ಕುಟುಂಬ ಸದಸ್ಯರು ನಮಗೆ 1 ಗುಂಟೆ ಜಾಗವನ್ನು ದಾನವಾಗಿ ಕೊಟ್ಟಿರುತ್ತಾರೆ. ಅವರಿಗೆ ಅಯ್ಯಪ್ಪ ಸ್ವಾಮಿಯು ಆಯುರಾರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲೆಂದು ನಾನು ಕೇಳಿಕೊಳ್ಳುತ್ತೀನಿ. ಇದು ಎಲ್ಲ ನಮ್ಮ ಅಯ್ಯಪ್ಪ ಸ್ವಾಮಿಯ ಭಕ್ತಾದಿಗಳ ಒಂದು ಆಶೆಯಾಗಿತ್ತು, ಅದು ಇವತ್ತು ಈಡೇರೈತಿ. ನಮ್ಮ ಯರೇಹಂಚಿನಾಳ ಗ್ರಾಮಕ್ಕೆ ಇದು ಒಂದು ಒಳ್ಳೆಯ ಸಂತೋಷದ ವಿಷಯ. ಈ ಒಂದು ಸಂತೋಷದ ವಿಷಯನ್ನ ನಾವೆಲ್ಲರೂ ಪುಣ್ಯಭಾಗಿಗಳಾಗಿ ಸಂತೋಷವನ್ನು ಅನುಭವಿಸಬೇಕೆಂದು ನಾನು ಕೇಳಿಕೊಳ್ಳುತ್ತೇನೆ. ಆನಂದ್ ಬಡ್ಗೇರ್.
ಇವರು ದ್ಯಾಮಣ್ಣ ಶಂಭಣ್ಣ ವೀರಾಪುರ ಇವರ ತಮ್ಮ ತಾಯಿಯವರ ಸ್ಮರಣಾರ್ಥವಾಗಿ ನಮ್ಮ ಅಯ್ಯಪ್ಪ ಸ್ವಾಮಿ ಟ್ರಸ್ಟ್ಗೆ ಒಂದು
ಶಂಭಣ್ಣ ವೀರಾಪುರ.
ಗುಂಟೆ ಜಾಗ.
ಒಂದು ಗುಂಟೆ ಜಾಗವನ್ನ ಅವರು ಸ್ಥಳ ದಾನವನ್ನು ಮಾಡಿದ್ದಾರೆ. ಅದ ಒಂದು ಪ್ರಕಾರವಾಗಿ ನಾವು ಅಯ್ಯಪ್ಪ ಸ್ವಾಮಿ ಗುಡಿಯನ್ನ ಅಲ್ಲಿ ಸ್ಥಾಪನೆ ಮಾಡ್ತೀವಿ ಅಂತಂದು ಹೇಳ್ಬೋದು. ಸಕಲ ಭಕ್ತಾದಿಗಳಲ್ಲಿ ಇದು ವಿನಂತಿ, ಎಲ್ಲರೂ ತಮ್ಮ ತಮ್ಮ ಆದ ಒಂದು ಸಹಾಯವನ್ನು ಮಾಡಿದ್ರೆ ಈ ಮುಂದಿನ ವರ್ಷದಾಗ ಒಂದು ಅಯ್ಯಪ್ಪನ ಗುಡಿಯನ್ನ ಕಟ್ಟುವಂತ ಒಂದು ವಿಚಾರ ಕೂಡ ನಮ್ಮಲ್ಲಿ ಇರ್ತಾ ಅಂತಂದು ಹೇಳ್ಬೋದು. ಇವರೆಲ್ಲ ಅಣ್ತಮ್ಮಗಳು ಮತ್ತು ಇವರೆಲ್ಲ ಅಕ್ಕ ತಂಗಿಯರ ಒಪ್ಪಿಗೆನೆ ಅಂತಕೊಂಡು ನಾವು ಈ ಜಾಗವನ್ನು ಈಗ ಪೂಜೆಯನ್ನು ಮಾಡಲು ಹೋಗ್ತಾ ಇದೀವಿ ಅಂತಂದು ಹೇಳ್ಬೋದು.
ತಮ್ಮ ಹೆಸರು?
ನಮ್ಮ ಹೆಸರು ಮುದಿಯಪ್ಪ ನಾಗರೆಡ್ಡಿ ಅಂತಂದು, ನಾವು ಅಯ್ಯಪ್ಪ ಸ್ವಾಮಿ ಭಕ್ತರು, ಕೆರೆಹಂಚಿನಾಳ್.
ಶಾಂತವ್ವ ಗಂಡ ಶಂಭಣ್ಣ ವೀರಾಪುರ್ ಇವರು ಈ ಅಯ್ಯಪ್ಪ ಸ್ವಾಮಿ ಸನ್ನಿಧಿ ಕಟ್ಟಲು 5 ಎಕರೆ ಜಮೀನಿನಲ್ಲಿ 1 ಗುಂಟೆ ಜಮೀನನ್ನು ಸನ್ನಿಧಿ ಕಟ್ಟಲು ಕೊಟ್ಟಿದ್ದಾರೆ. ಇವರಿಗೆ ಗ್ರಾಮದ ಪರವಾಗಿ, ಅಯ್ಯಪ್ಪ ಸ್ವಾಮಿ ಭಕ್ತರ ಪರವಾಗಿ ಇವರಿಗೆ ಅಭಿನಂದನೆಗಳು. ಅವರು ಹಿಂದೇನ ಅವರು ಜಮೀನು ಅಯ್ಯಪ್ಪ ಸ್ವಾಮಿ ಸನ್ನಿಧಿ ಕಟ್ಟಕ್ಕೆ 1 ಗುಂಟೆ ಕೊಡ್ಬೇಕಂತ ಹೇಳಿದರು. ಈಗ ಅವ್ರು ತೀರಿ ಹೋದರು. ಅವ್ರು ತೀರಿ ಹೋದ ನಂತರ ಅವ್ರ ಮಾತನ್ನು, ತಾಯಿಯವ್ರ ಮಾತು ನಡೆಸಿ ಇವತ್ತು ಏನು ಮಕ್ಕಳಾದಾರ, ಇವತ್ತು ಕುಟುಂಬಸ್ಥರಿಗೆ ಸೇರಿಕೊಂಡು ಅವತ್ತು 1 ಗುಂಟೆ ಇವತ್ತಿನ ದಿನಮಾನದಲ್ಲಿ 1 ಗುಂಟೆ ಅಯ್ಯಪ್ಪ ಸ್ವಾಮಿ ಸನ್ನಿಧಿ ಕಟ್ಟಕ್ಕೆ ಅವರು ಕೊಟ್ಟಿದ್ದಾರೆ. ಅವ್ರು ಕೊಟ್ಟಿದ್ದಾರೆ. ಅವ್ರಿಗೆ ಅವತ್ತು ಅವ್ರ ಕುಟುಂಬಸ್ಥರಿಗೆ ಎಲ್ಲರಿಗೆ ಒಂದು ಅಯ್ಯಪ್ಪ ಸ್ವಾಮಿ ಅವ್ರಿಗೊಂದು ಒಳ್ಳೇದು ಮಾಡಲಿ. ಆಮೇಲೆ ಅವ್ರಿಗೆ ಎಲ್ಲ ಗ್ರಾಮದ ಪರವಾಗಿ, ಗುರು ಹಿರಿಯರ ಪರವಾಗಿ ಅವ್ರಿಗೆ ಅಭಿನಂದನೆಗಳು. ಅವ್ರಿಗೆ ಈಗೇನು ಅವ್ರು ಕೊಟ್ಟಿದ್ದಾರಲ್ಲ, ಹಿಂದಿನ ಹಿರಿಯರ ಪ್ರಕಾರ ನಡ್ಕೊಂಡ್ರಂದ್ರೆ ಭಾಳ ಅದು ಒಳ್ಳೆಯ ವಿಚಾರ, ಒಳ್ಳೆಯ ಮಾರ್ಗ. ಆ ಮಾರ್ಗದಿಂದ ಅವ್ರು ಕೊಟ್ಟಾರಂತಂದು ನಮ್ಗೆ ಪೂರ್ಣ ಅವ್ರ ಮಾಧ್ಯಮ ಮೂಲಕ ನಾವು ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕುಳೂರು ಅವ್ರಿಗೆ ಅಭಿನಂದನೆ ಸಲ್ಲಿಸಿದ್ದೇವೆ. ಧನ್ಯವಾದ.
ಸ್ವಾಮಿಯೇ ಶರಣಮಯ್ಯಪ್ಪ. ಅಯ್ಯಪ್ಪ ಸ್ವಾಮಿಯ ಭಕ್ತರಿಗೆ ಕೇಳ್ಕೊಳ್ಳೋದೇನೆಂದರೆ, ನನ್ನ ಕನಸು ನನಸು ಮಾಡಿದವರು ಶ್ರೀ ದ್ಯಾಮಣ್ಣ ಸ್ವಾಮಿ, ಪತ್ರಿಯಪ್ಪ ಸ್ವಾಮಿ, ಬಸವರಾಜ ಸ್ವಾಮಿ. ಇವರು ನಾನು 10ನೇ ವರ್ಷ 11ನೇ ವರ್ಷಕ್ಕೆ ಸ್ಥಾಪನೆ ಮಾಡ್ಬೇಕಂತಂದು ಛಲ ತೊಟ್ಟಿದ್ದೆ. ಅದು ಎಲ್ಲರನ್ನೂ ಕೇಳಿದೆ, ಎಲ್ಲ ಸ್ವಾಮಿಗಳು ಸುಮ್ಮನೆ ಇದ್ದರು. ನಾವು ಇವ್ರ ಮನೆಗೆ ಬಂದು ಕೇಳಿದಾಗ ನಾವು ಜಾಗ ಕೊಡ್ತೀವಿ ಅಂದರು. ಅದಕ್ಕೆ 17 ವರ್ಷದ ನನ್ನ ಪಾದಯಾತ್ರೆ. ಈಗ ನಾ ಮುಂದಿನ ವರ್ಷ 18ನೇ ವರ್ಷ ಅನ್ನೋದ್ರಾಗ ಅಯ್ಯಪ್ಪ ಸ್ವಾಮಿ ಗುಡಿ ಅಲ್ಲಿ ಅಂತ ಸ್ಥಾಪನೆ ಬೇಡಿಕೊಂಡಿದ್ದೀನಿ. ಆ ಆಸೆ ಈಡೇರೈತಿ. ಆ ದ್ಯಾಮಣ್ಣ ಸ್ವಾಮಿಯರಿಗೆ, ಪತ್ರಿಯಪ್ಪ ಸ್ವಾಮಿ, ಬಸವಣ್ಣ ಸ್ವಾಮಿಯವರಿಗೆ ನನ್ನ ಧನ್ಯವಾದಗಳನ್ನು ಕಳಿಸಿ ಆ ಅಯ್ಯಪ್ಪ ಸ್ವಾಮಿ ಐಶ್ವರ್ಯ ಆರೋಗ್ಯ ಕೊಟ್ಟು ಕಾಪಾಡಲೆಂದು ಆ ಅಯ್ಯಪ್ಪ ಸ್ವಾಮಿಯಲ್ಲಿ ಬೇಡಿಕೊಳ್ಳುತ್ತೇನೆ.
ಸ್ವಾಮಿ.
ನಮ್ಮ ಹೆಸರು ಈಶ್ವರ ಗುರುಸ್ವಾಮಿ ಅವರು ಅಂತ, ಎರೆಹಂಚಿನಾಳ ಸ್ವಾಮಿ.
ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಸ್ವಾಮಿಯಪ್ಪ ಶರಣಮಪ್ಪ ನಮ್ಮಪ್ಪ ದೇವಪ್ಪ ದೇವಪ್ಪ ನಾಗಿರಿಗೆ ಸ್ವಾಮಿಯೇ ಸ್ವಾಮಿಯೇ ಸ್ವಾಮಿ ಶರಣ ಅಯ್ಯಪ್ಪ ಶರಣ ಸ್ವಾಮಿಯಪ್ಪ ನಮ್ಮಪ್ಪ ನಮ್ಮಪ್ಪ ದೇವಪ್ಪ ದೇವಪ್ಪ ನಾಗಿರಿಗೆ ಕಾಳಪ್ಪ.